ನಮಸ್ಕಾರ, ನನ್ನ ಹೆಸರು ರೂಪಾ ಎಸ್ ಶಾನ್ಭೋಗ್. ಇವತ್ತು ನಾನು ನಿಮಗೆ ಕರಿಬೇವಿನ ಚಟ್ನಿ ಪುಡಿಯನ್ನು ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೇನೆ. ಈ ಕರಿಬೇವಿನ ಚಟ್ನಿ ಪುಡಿ ಮಾಡೋದಕ್ಕೆ ನಾನು ಮೊದಲಿಗೆ ಕರಿಬೇವನ್ನು ಹರಿದು ಸ್ವಚ್ಛವಾಗಿ ತೊಳೆದು ಒಂದು ಬಟ್ಟೆ ಮೇಲೆ ನೆರಳಿನಲ್ಲಿ ಹಾಕಿ ಒಣಗಿಸ್ಕೊಂಡಿದ್ದೇನೆ. ಈ ಕರಿಬೇವನ್ನು ನಾನು ಬಿಸಿಲಿಗೆ ಹಾಕಿಲ್ಲ, ನೆರಳಿನಲ್ಲಿ ಹಾಕಿ ಒಣಗಿಸ್ಕೊಂಡಿದ್ದೇನೆ. ನೆರಳಲ್ಲಿ ಒಣಗಿರ್ತಕ್ಕಂಥ ಕರಿಬೇವು ತೊಗೊಂಡಿದ್ದೇನೆ. ಒಂದು ನಿಂಬೆಹಣ್ಣಿನ ಗಾತ್ರ ಹುಣಸೆ ಹಣ್ಣು, ಒಂದು ಟೀ ಸ್ಪೂನ್ ಜೀರಿಗೆ, ಎರಡು ಗಿಟ್ಕು ಕೊಬ್ಬರಿ ತೊಗೊಂಡಿದ್ದೇನೆ, ಬೆಲ್ಲ ತೊಗೊಂಡಿದ್ದೇನೆ, ಏಳರಿಂದ ಎಂಟು ಮೆಣಸಿನ್ಕಾಯಿ ತೊಗೊಂಡಿದ್ದೇನೆ, ರುಚಿಗೆ ತಕ್ಕಷ್ಟು ಉಪ್ಪು, ಏಳರಿಂದ ಎಂಟು ಬೆಳ್ಳುಳ್ಳಿ, ಒಂದು ಹಿಡಿ ಕಡಲೆಬೇಳೆ, ಒಂದು ಹಿಡಿ ಉದ್ದಿನಬೇಳೆ, ಇಷ್ಟು ಸಾಮಗ್ರಿಗಳು ಬೇಕಾಗುತ್ತೆ. ಮೊದಲಿಗೆ ನಾನು ಬಾಣಲೆಯನ್ನು ಕಾಸ್ಕೊಂಡು ಅದಕ್ಕೆ ಉದ್ದಿನಬೇಳೆ ಒಂದು ಹಿಡಿ ಉದ್ದಿನಬೇಳೆಯನ್ನು ಹಾಕಿ ಘಮ್ಮನ ಪರಿಮಳ ಬರೋವರೆಗೂ ನಾನು ಈ ಉದ್ದಿನಬೇಳೆಯನ್ನು ಹುರ್ಕೊಳ್ತಾ ಇದ್ದೇನೆ. ಈಗ ಘಮ್ಮನ ಪರಿಮಳ ಬಂದಿದೆ, ಸ್ವಲ್ಪ ಕೆಂಪು ಮುಡಿಗೆ ಟರ್ನ್ ಆಗಿದೆ. ಈಗ ಉದ್ದಿನಬೇಳೆ ತಕ್ಕೊಂಡಿದ್ದೇನೆ. ಇದಕ್ಕೆ ನಾನು ಕಡಲೆಬೇಳೆಯನ್ನು ಹಾಕಿ ಹುರ್ಕೊಳ್ತಾ ಇದ್ದೇನೆ. ಈಗ ಕಡಲೆಬೇಳೆ ಹುರಿದಾಗಿದೆ, ಕಡಲೆಬೇಳೆಯನ್ನು ತಕ್ಕೊಂಡಿದ್ದೇನೆ. ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ನಾನು ಬಾಣಲೆಯಲ್ಲಿ ಹಾಕಿ ಬೆಚ್ಚಗೆ ಮಾಡಿ ತಕ್ಕೊಳ್ತಾ ಇದ್ದೇನೆ. ಅಕಸ್ಮಾತ್ ಉಪ್ಪಿನಲ್ಲಿ ಏನಾದರೂ ಪಸೆ ಉಳ್ಕೊಂಡ್ರೆ ಚಟ್ನಿ ಪುಡಿ ಹಾಳಾಗುತ್ತೆ ಅಂತಂದು ನಾನು ಉಪ್ಪನ್ನು ಸಹ ಬೆಚ್ಚಗೆ ಮಾಡಿ ತಕ್ಕೊಂಡಿದ್ದೇನೆ. ಈಗ ನಾನು ಒಣಮೆಣಸಿನ್ಕಾಯಿ ತುಂಬ ತೆಗೆದು ಆ ಒಣಮೆಣಸಿನ್ಕಾಯಿನ ನಾನು ಮುರ್ಕೊಂಡು ಆ ಬೀಜ ಮತ್ತು ಮೆಣಸಿನ್ಕಾಯಿನ ಬೇರೆ ಬೇರೆ ಮಾಡ್ಕೊಳ್ತಾ ಇದ್ದೇನೆ. ಬೀಜ ಮತ್ತು ಮೆಣಸಿನ್ಕಾಯಿ ಒಟ್ಟಿಗೆ ಹಾಕಿ ಹುರಿದ್ರೆ ಬೀಜ ಹೊತ್ತು ಹೋಗ್ತವೆ ಅಂತಂದು ನಾನು ಬೀಜ ಮತ್ತು ಮೆಣಸಿನ್ಕಾಯಿನ ಬೇರೆ ಬೇರೆ ಮಾಡ್ಕೊಳ್ತಾ ಇದ್ದೇನೆ. ಬೀಜವು ಸಹ ಹುರಿದ್ರೆ ಒಂದು ಒಳ್ಳೆ ರುಚಿ ಸಿಗುತ್ತೆ ಈ ಚಟ್ನಿ ಪುಡಿಗೆ. ಅದಕ್ಕೆ ನಾನು ಬೀಜ ಮತ್ತು ಮೆಣಸಿನ್ಕಾಯಿನ ಬೇರೆ ಬೇರೆ ಮಾಡಿಕೊಂಡು ಹುರ್ಕೊಳ್ತಾ ಇದ್ದೇನೆ. ಈಗ ನಾನು ಮೆಣಸಿನ್ಕಾಯಿ ಒಣಮೆಣ್ಸಿನ್ಕಾಯಿನ ಹಾಕಿ ಹುರ್ಕೊಳ್ತಾ ಇದ್ದೇನೆ. ನಾನಿಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೇನೆ. ನಿಮಗೆ ಖಾರ ಬೇಕು ಅಂತ ಅನಿಸಿದ್ರೆ ನೀವು ಗುಂಟೂರು ಮೆಣಸಿನ್ಕಾಯನ್ನು ಸಹ ನೀವು ತಗೊಳ್ಬೋದು. ನೀವಿಲ್ಲಿ ಬೇಕಿದ್ರೆ ಒಂದು ಎರಡು ಹನಿ ಎಣ್ಣೆ ಹಾಕಿ ಸಹ ಹುರ್ಕೋಬೋದು. ನಾನಿಲ್ಲಿ ಡ್ರೈ ರೋಸ್ಟ್ ಮಾಡ್ಕೊಂಡಿದ್ದೇನೆ. ಈಗ ಮೆಣಸಿನ್ಕಾಯಿ ತಕ್ಕೊಂಡಿದ್ದೇನೆ. ಇಲ್ಲಿ ಎರಡು ಗಿಟ್ ಕೊಬ್ಬರಿಯನ್ನು ತುರಿದು ನಾನು ಹುರ್ಕೊಳ್ತಾ ಇದ್ದೇನೆ. ಇದನ್ನು ಸಹ ಇದ್ರ ಒಳಗಡೆ ಏನಾದರೂ ಪಸೆ ಇದ್ದರೆ ಅದಿಷ್ಟು ಹೋಗೋವರೆಗೂ ನಾನು ಹುರ್ಕೊಂಡು ತಕ್ಕೊಂಡಿದ್ದೇನೆ. ಒಂದು ಐದರಿಂದ ಆರು ಗಡ್ಡೆ ನಾನು ಚಿಕ್ಕ ಬೆಳ್ಳುಳ್ಳಿ ಇರೋದ್ರಿಂದ ಆರು ಗಡ್ಡೆ ತೊಗೊಂಡಿದ್ದೇನೆ. ನಿಮಗೆ ದೊಡ್ಡ ಬೆಳ್ಳುಳ್ಳಿ ಸಿಕ್ಕರೆ ನೋಡಿರಿ, ನಿಮ್ಮ ರುಚಿಗೆ ಎಷ್ಟು ಬೇಕೋ ಅಷ್ಟನ್ನು ನೋಡಿ ನೀವು ತೊಗೊಳ್ರಿ. ಈಗ ಮೆ ಒಣಮೆಣ್ಸಿನ್ಕಾಯಿ ಬೀಜವನ್ನು ಸಹ ಇದ್ರ ಜೊತೆಗೆ ಬೆಚ್ಚಗೆ ಮಾಡಿ ನಾನು ತಕ್ಕೊಂಡಿದ್ದೇನೆ. ಈ ರೆಸಿಪಿಯನ್ನು ನನಗೆ ನಮ್ಮ ಅಮ್ಮ ಹೇಳ್ಕೊಟ್ಟಿದ್ದಾರೆ. ಅವರ ರೆಸಿಪಿಯನ್ನು ನಾನು ಇವತ್ತು ಫಾಲೋ ಮಾಡಿ ಈ ಕರಿಬೇವಿನ ಚಟ್ನಿ ಪುಡಿಯನ್ನು ಮಾಡ್ತಾ ಇದ್ದೇನೆ. ಈಗ ಹುಣಸೆ ಹಣ್ಣನ್ನು ಬಾಣಲಿಯಲ್ಲಿ ಹಾಕಿ ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೊಳ್ತಾ ಇದ್ದೇನೆ. ಈ ಹ ಡ್ರೈ ರೋಸ್ಟ್ ಮಾಡಿದರೆ ಈ ಹುಣಸೆ ಹಣ್ಣು ಬಾಣಲೆಗೆ ಅಂಟಿ ಹೊತ್ತು ಹೋಗುತ್ತೆ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ನಾನು ಈ ಹುಣಸೆ ಹಣ್ಣನ್ನು ಹುರಿದು ತಕ್ಕೊಳ್ತಾ ಇದ್ದೇನೆ.
ಈಗ ಒಣಗಿಸಿರ್ತಕ್ಕಂಥ ಕರಿಬೇವನ್ನು ಎಸಲೆಲ್ಲ ಬೇರೆ ಮಾಡಿಕೊಂಡು ಈ ಕರಿಬೇವನ್ನು ಸಹ ಹುರಿಯೋದಕ್ಕೆ ಹಾಕ್ಕೊಳ್ತಾ ಇದ್ದೇನೆ. ಮಂದ ಉರಿಯಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ನಿಧಾನಕ್ಕೆ ಹೊತ್ತಲಿಲ್ದಂಗೆ ಹುರಿಬೇಕಾಗತ್ತೆ. ಸ್ವಲ್ಪ ಹೊತ್ತಿದ್ರೂ ಸಹ ಈ ಕರಿಬೇವು ಇಡೀ ಚಟ್ನಿ ಪುಡಿ ವಿಷ ಆಗಿಬಿಡುತ್ತೆ. ಅದಕ್ಕೆ ಮಂದ ಉರಿಯಲ್ಲಿ ನಿಧಾನಕ್ಕೆ ಅದರ ಒಳಗಡೆ ಇರತಕ್ಕಂಥ ಪಸಿ ಎಲ್ಲ ಹೋಗಿ ಗರಿ ಗರಿ ಆಗೋವರೆಗೂ ಈ ಕರಿಬೇವನ್ನು ನಾವು ಹುರ್ಕೊಳ್ಬೇಕಾಗತ್ತೆ. ಈಗ ಹುರಿದಾಗಿದೆ ಕರಿಬೇವು, ತಕ್ಕೊಳ್ತಾ ಇದ್ದೇನೆ. ಈಗ ನಾನು ಕರಿಬೇವಿನ ಕಡ್ಡಿಯನ್ನು ಸಹ ಸ್ವಲ್ಪ ಹಾಕಿ ನಾನು ಹುರ್ಕೊಳ್ತಾ ಇದ್ದೀನಿ. ಈ ಕರಿಬೇವಿನ ಕಡ್ಡಿಯಲ್ಲಿ ತುಂಬ ಫೈಬರು ಮತ್ತು ಒಳ್ಳೆ ಫ್ಲೇವರ್ ಇರುತ್ತೆ. ಅದಕ್ಕೆ ನಾನು ಈ ಕರಿಬೇವಿನ ಕಡ್ಡಿಯನ್ನು ಸಹ ನಾನು ಹಾಕ್ಕೊಳ್ತಾ ಇದ್ದೇನೆ. ನಿಮಗೆ ಬೇಡ ಅಂದರೆ ನೀವು ಕರಿಬೇವಿನ ಕಡ್ಡಿಯನ್ನು ಸ್ಕಿಪ್ ಮಾಡ್ಕೊಳ್ರಿ. ಈಗ ನಾನು ಎಲ್ಲ ಉದ್ದಿನಬೇಳೆ, ಕಡ್ಡಿನ ಕಡಲೆಬೇಳೆ ಮತ್ತು ಒಣಮೆಣಸಿನ್ಕಾಯಿ ಅವನ್ನೆಲ್ಲ ಮಿಕ್ಸಿಗೆ ಹಾಕಿ ಜರಡಿ ಮಾಡ್ಕೊಂಡಿದ್ದೇನೆ. ಈಗ ಇದಕ್ಕೆ ನಾನು ಹುರಿದಿಟ್ಟಿರ್ತಕ್ಕಂಥ ಕರಿಬೇವು, ಉಪ್ಪು, ಬೆಲ್ಲ ಇವನ್ನೆಲ್ಲ ಸೇರಿಸಿ ನಾನು ಪುಡಿ ಮಾಡಿಕೊಂಡು ಈ ಚಟ್ನಿ ಪುಡಿ ಮತ್ತು ಕಡಲೆಬೇಳೆ, ಉದ್ದಿನಬೇಳೆ ಅವನ್ನೆಲ್ಲ ಆ ಪುಡಿ ಜೊತೆಗೆ ಈ ಕರಿಬೇವಿನ ಪುಡಿಯನ್ನು ಸಹ ನಾನು ಸೇರಿ ಸೇರಿಸಿ ಚೆನ್ನಾಗಿ ಕಲಿಸ್ಕೊಳ್ತಾ ಇದ್ದೇನೆ. ಈಗ ನೀವು ಕಲಿಸ್ಬೇಕಾದ್ರೆ ಅದರ ರುಚಿ ನೋಡ್ಕೊಳ್ರಿ. ನಿಮಗೆ ಉಪ್ಪು, ಬೆಲ್ಲ ಏನಾದರೂ ಬೇಕು ಅಂದರೆ ಈ ಹಂತದಲ್ಲೇ ಸೇರಿಸಿ ಕಲಸಿದರೆ ಚಟ್ನಿ ಪುಡಿ ಸಿದ್ಧವಾಗುತ್ತೆ. ಈ ಚಟ್ನಿ ಪುಡಿ ಬಿಸಿ ಬಿಸಿ ಅನ್ನದ ಜೊತೆಗೆ ಚೆನ್ನಾಗಿರುತ್ತೆ. ಉಪ್ಪಿಟ್ಟು, ಚಿತ್ರಾನ್ನ ಯಾವುದ್ರ ಜೊತೆಗಾದರೂ ನೆಂಚ್ಕೊಳಕ್ಕೆ ತುಂಬ ರುಚಿಯಾಗಿರುತ್ತೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಏನಾದರೂ ಕಮೆಂಟ್ಸ್ ಇದ್ದರೆ ಕಮೆಂಟ್ ಸೆಕ್ಷನ್ಸ್ನಲ್ಲಿ ಕಮೆಂಟ್ಸ್ ಹಾಕಿ ಮತ್ತು ಬೆಲ್ ಐಕನ್ನ ಪ್ರೆಸ್ ಮಾಡಿ. ಧನ್ಯವಾದ.